ಪತ್ರಿಕಾಗೋಷ್ಠಿಗೆ ಎಲ್ಲ ಪತ್ರಕರ್ತ ಸ್ನೇಹಿತರನ್ನು ಸ್ವಾಗತ ಮಾಡ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಹಿಂದಿನ ಜನಪ್ರಿಯ ಶಾಸಕರಾಗಿಯೂ ಮತ್ತು ಆತ್ಮೀಯ ಸಹೋದರಾಗಿರುವಂಥ ದತ್ತಾತ್ರೇಯ ಪಾಟೀಲ್ ಅವರು, ಅಮರ್ನಾಥ್ ಪಾಟೀಲ್ ಅವರು, ಸಿದ್ದಾಜಿ ಪಾಟೀಲ್ ಅವರು, ಕುಲಕರ್ಣಿ ಅವರು ಹಾಗೂ ಎಲ್ಲ ನಮ್ಮ ಸ್ನೇಹಿತರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಅದರ ಜೊತೆಗೆ ನಮ್ಮ ಬ್ಯಾಂಕಿನ ಹಿರಿಯ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂಥ ಪತ್ತನ್ನವರವರಿದ್ದಾರೆ, ಕುಲಕರ್ಣಿ ಅವರಿದ್ದಾರೆ. ಅವರನ್ನು ಸಹಿತ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಇವತ್ತು ವಿಶೇಷ ಅಂದರೆ ಕರ್ನಾಟಕದಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಎರಡು ಸಾವಿರದ ಏಳರಲ್ಲಿ ಒಂದು ವಿಜಯ ಸೌಹಾರ್ದ ಸಹಕಾರಿ ಸಂಘ ಅನ್ನುವಂಥದ್ದನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಅದು ಇವತ್ತು ಆ ಸಂದರ್ಭದಲ್ಲಿ ಹತ್ತು ಲಕ್ಷ ರೂಪಾಯಿಗಳ ಷೇರು ಬಂಡವಾಳದಲ್ಲಿ ಪ್ರಾರಂಭವಾಗಿರುವಂಥದ್ದು ಒಂದು ಬ್ರ್ಯಾಂಚಿನಿಂದ ಇವತ್ತು ಒಟ್ಟು ಅರವತ್ತೆಂಟು ಬ್ರ್ಯಾಂಚ್ಗಳು ವಿಜಯ ಸೌಹಾರ್ದ ಹೆಸರಿಂದ ಆಗಿದೆ. ಕಳೆದ ವರ್ಷ ಮೂರು ಸಾವಿರ ಕೋಟಿ ರೂಪಾಯಿಗಳು ಅಂದಾಜು ಅದರಲ್ಲಿ ಠೇವಣಿಗಳಿದೆ. ನಲವತ್ತೈದು ಸಾವಿರ ಕೋಟಿ ಮೇಲೆ ಈ ಬ್ಯಾಂಕಿನ ವ್ಯವಹಾರಗಳಾಗಿದೆ. ಒಟ್ಟು ಈ ಅರವತ್ತೆಂಟು ಬ್ಯಾಂಕ್ಗಳ ಒಟ್ಟು ಸಿಬ್ಬಂದಿಗಳು ಐದುನೂರಕ್ಕಿಂತಲೂ ಹೆಚ್ಚು ಜನ ಇದ್ದಾರೆ. ಆ ಐದುನೂರು ಹೆಚ್ಚು ಜನರಿಗೆ ಪ್ಯೂರ್ ಮೆರಿಟ್ ಮೇಲೆ ಮತ್ತು ಸ್ಥಳೀಯರಿಗೇ ಆದ್ಯತೆಯನ್ನು ಮಾಡಿ ಅವ್ರಿಗೆ ಅಪಾಯಿಂಟ್ಮೆಂಟ್ಗಳನ್ನು ಮಾಡಿದೆ. ಯಾವುದೇ ಅವ್ರಿಗೆ ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕಾದ್ರೆ ಅವ್ರ ಕಡೆ ಶೇರ್ ಅಂತ ಹೇಳಿ ಡಿಪಾಸಿಟ್ ಮಾಡ್ಕೋದಾಗಲಿ, ಇಂಟ್ರೆಸ್ಟ್ ಫ್ರೀ ಡಿಪಾಸಿಟ್ ಆಗಲಿ, ಅಥವಾ ಅವ್ರ ಕಡೆ ಏನೋ ದುಡ್ಡು ತೊಗೊಳೋದಾಗಲಿ, ಈ ಐದುನೂರು ಕಡೆದಿಂದ ಯಾರ ಕಡೆದಿಂದ ತೊಗೊಳಾರ್ದೇ ಕೇವಲ ಅವ್ರ ಮೆರಿಟ್ ಇರಬೇಕು ಮತ್ತು ಸ್ಥಳೀಯರಿರಬೇಕು, ಆ ಬ್ಯಾಂಕಿನ ವ್ಯಾಪ್ತಿಯಲ್ಲಿ ಬರ್ತಿರುವಂಥವ್ರು ಇರಬೇಕು. ಅವರನ್ನೇ ಗಮನದಲ್ಲಿ ಇಟ್ಕೊಂಡು ಇವತ್ತು ಪ್ರಾರಂಭ ಮಾಡಿದ್ದೀವಿ. ಇವತ್ತು ಎಲ್ಲ ಉತ್ತರ ಕರ್ನಾಟಕದ ಕಿತ್ತೂರು ಕರ್ನಾಟಕದಲ್ಲಿ ಹೆಚ್ಚಿನ ಬ್ರ್ಯಾಂಚ್ಗಳು ಈಗಾಗಲೇ ಕೆಲಸ ಮಾಡ್ತಾ ಇರೋದ್ರಿಂದ ಕಲ್ಯಾಣ ಕರ್ನಾಟಕದಲ್ಲಿಯೂ ಸಹಿತ ನಮ್ಮ ಸ್ನೇಹಿತರು ಈ ಭಾಗದಲ್ಲಿಯೂ ಸಹಿತ ಬ್ಯಾಂಕನ್ನು ಪ್ರಾರಂಭ ಮಾಡಿರಿ. ಇಲ್ಲಿ ಎರಡೂ ರೀತಿಯಿಂದ ಒಂದು ಡಿಪಾಸಿಟ್ ಬರೋದ್ರ ಸಲುವಾಗಿ ಮತ್ತು ಸಣ್ಣ ಸಣ್ಣ ವ್ಯಾಪಾರ ಉದ್ಯಮಿಗಳಿಗೆ ಒಂದು ಕಡಿಮೆ ದರದ ಬಡ್ಡಿ ದರದಲ್ಲಿ ಸಾಲವನ್ನು ಕೊಡೋದ್ರ ಮುಖಾಂತರ ಒಂದು ಅಳಿಲು ಸೇವೆಯನ್ನು ಈ ಕಲ್ಯಾಣ ಕರ್ನಾಟಕದಲ್ಲಿ ಮಾಡಿದಂತಾಗುತ್ತೆ. ಅದಕ್ಕೆ ತಾವೆಲ್ಲ ಇಲ್ಲಿ ಬಂದು ಈ ಭಾಗದಲ್ಲಿನೂ ಬ್ರ್ಯಾಂಚ್ಗಳನ್ನು ಓಪನ್ ಮಾಡಿರಿ ಅನ್ನುವಂಥ ಮನವಿ ನಮ್ಮದೆಲ್ಲ ಸ್ನೇಹಿತರು ಮೇಲಿನ ಮೇಲೆ ಹೇಳ್ತಾ ಇದ್ದರು. ಅದ್ರ ಸಲುವಾಗಿ ನಮ್ಮ ಬ್ಯಾಂಕ್ ಬ್ರ್ಯಾಂಚ್ ಓಪನ್ ಆಗಿ ಇವತ್ತು ಹದಿನೆಂಟನೇ ವರ್ಷ. ನಾವು ಬ್ಯಾಂಕ್ ಬರೀ ಡಿಪಾಸಿಟ್ ಸಲುವಾಗಿ ಇದು ಮಾಡಬೇಕಾಗಿದೆ, ನಾವು ಯಾವಾಗಲೂ ಪ್ರಾರಂಭ ಮಾಡ್ತಾಯಿದ್ವಿ ಇಲ್ಲಿದ್ದಾಗನೇ. ಆದರೆ ಈ ಭಾಗದಲ್ಲಿ ಭಾಳಷ್ಟು ದಿವಸದ ಮೇಲೆ ಮಾಡ್ತಾ ಇರುವಂಥದ್ದು ಈ ಹಿಂದುಳಿದ ಭಾಗ, ಯಾಕಂದರೆ ಅತಿ ವಿಶೇಷವಾಗಿ ಈ ಕಲ್ಯಾಣ ಕರ್ನಾಟಕದ ಜೊತೆಗೆ ಒಂದು ಅನ್ಯೋನ್ಯ ಸಂಬಂಧ ಮತ್ತು ವಿಶೇಷವಾಗಿ ಪತ್ರಕರ್ತ ಸ್ನೇಹಿತರ ಜೊತೆಗೂ ಸಹಿತ ಒಂದು ಒಳ್ಳೆಯ ಒಡನಾಟ ಇರ್ತಾ ಇರೋದ್ರಿಂದ ಆ, ಈ ಭಾಗದಲ್ಲಿ ನಾವು ಐದು ವರ್ಷದ ಹಿಂದೆಯೇ ಪ್ರಾರಂಭ ಮಾಡಬೇಕಾಗಿತ್ತು, ಆದರೆ ಇವತ್ತು ಕಾಲು ಕೂಡಿ ಬಂದಿದೆ. ವಿಶೇಷ ಅಂದರೆ ಇವತ್ತು ಗುಲ್ಬರ್ಗಾದಲ್ಲಿ ಏನೊಂದು ಬ್ರಾಂಚ್ ಓಪನ್ ಮಾಡ್ತಾ ಇದ್ದೀವಿ. ಇದೇ ಪ್ರಕಾರವಾಗಿ ಕಲಬುರಗಿ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿಯೂ ಸಹಿತ ಬರುವಂಥ ಮೂರು ತಿಂಗಳಲ್ಲಿ ನಾವು ಬ್ರಾಂಚ್ಗಳನ್ನು ಓಪನ್ ಮಾಡ್ತೀವಿ. ಮತ್ತು ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಕನಿಷ್ಠ ಐವತ್ತು ಬ್ರಾಂಚ್ಗಳನ್ನು ಬರುವಂಥ ಒಂದು ವರ್ಷದ ಒಳಗಾಗಿ ನಾವು ಮಾಡಬೇಕನ್ನುವಂಥ ಗುರಿಯನ್ನು ಇಲ್ಲಿ ಇಟ್ಕೊಂಡಿರೋದ್ರಿಂದ ಈ ಭಾಗದಲ್ಲಿ ಹೆಚ್ಚು ಅನುಕೂಲತೆಗಳಾಗ್ತದೆ. ಅದರ ಜೊತೆಗೇನು ಬರೀ ಬ್ಯಾಂಕ್ನಲ್ಲಿ ಸಾಲ ಕೊಡುವಂಥದ್ದು ಮತ್ತು ಡಿಪಾಸಿಟ್ ತೊಗೊಳ್ಳುವಂಥದ್ದು ಮಾತ್ರ ನಡೆಯೋದಿಲ್ಲ. ಈ ನಮ್ಮ ಬ್ಯಾಂಕ್ದಲ್ಲಿ N E F T, R T G S, A T M ಮತ್ತು ವಿಜಯ ಪೇ ಆ್ಯಪು ಹಾಗೂ ಇ ಸ್ಟಾಪಿಂಗ್ ಸೌಲಭ್ಯ, ಇಂಥ ಒಂದು ಸ್ಟ್ಯಾಂಡರ್ಡ್ ಬ್ಯಾಂಕ್, ನ್ಯಾಷನಲೈಸ್ ಬ್ಯಾಂಕ್ದಲ್ಲಿ ಯಾವ ರೀತಿ ವ್ಯವಹಾರಗಳಾಗ್ತದೆ ಅಂದರೆ ಯಾವ ಲೇಟೆಸ್ಟು ಟೆಕ್ನಾಲಜಿಗಳನ್ನು ಉಪಯೋಗ ಮಾಡಿಕೊಂಡು ಬ್ಯಾಂಕನ್ನು ನಡೆಸ್ತಾ ಇದ್ದಾರೆ, ಅವೆಲ್ಲ ಟೆಕ್ನಾಲಜಿಗಳು ಸಹಿತ ಇದು ಸೌಹಾರ್ದ ಬ್ಯಾಂಕ್ ಆಗಿರೋದ್ರಿಂದನೂ ನಾವು ಇದನ್ನು ಅಳವಡಿಸ್ಕೊಂಡಿದ್ದೀವಿ. ಅವ್ರು ಯಾವುದೇ ಬ್ಯಾಂಕಿನ ಬ್ರ್ಯಾಂಚಿನಲ್ಲಿ, ನಮ್ಮ ಕರ್ನಾಟಕ ತುಂಬ ಎಲ್ಲ ಬ್ರ್ಯಾಂಚ್ ಆದಾಗ ಅವ್ರು ಯಾವ ಬೇಕಾದಲ್ಲಿನೂ ಸಹಿತ ಅವ್ರು ಬ್ಯಾಂಕ್ ಹಣವನ್ನು ವಿತ್ಡ್ರಾ ಮಾಡ್ಕೋಬೋದು. ಎ ಟಿ ಎಮ್ ಅವ್ರು ಎಲ್ಲಿ ಬೇಕಾದಲ್ಲಿ ಆದರೂ ಸಹಿತ ಅವರು ಡಿಪಾಸಿಟ್ಗಳನ್ನು ಮಾಡ್ಬೋದು. ಈ ರೀತಿ ಒಂದು ವಿಶೇಷ ಸೌಲಭ್ಯಗಳಲ್ಲಿದೆ. ವಿಶೇಷವಾಗಿ ಏಳು ಪರ್ಸೆಂಟ್ದಿಂದ ಇಂಟ್ರೆಸ್ಟ್ ಬಡ್ಡಿ ದರ ನಾವು ಹನ್ನೊಂದುವರೆ ಪರ್ಸೆಂಟ್ದವರೆಗೆ ಡಿಪಾಸಿಟ್ ಮೇಲೆ ಲಾಂಗ್ ಟರ್ಮ್ದಲ್ಲಿ ಕೊಟ್ಟಿರುವಂಥವ್ರಿಗೆ ನಾವು ಕೊಡ್ತಾ ಇದ್ದೀವಿ. ಮತ್ತು ಬೇರೆ ಹೈ ಇಂಟ್ರೆಸ್ಟ್ ಬರ್ಡನ್ ಸಾಲ ತೊಗೊಳ್ಳುವಂಥವ್ರಿಗೆ ಅದು ಆಗ್ಲಾರ್ದೇ ಅವ್ರು ಯಾವ ಉದ್ಯೋಗಗಳನ್ನು ಮಾಡ್ತಾರೆ ಅದರ ಆಧಾರದ ಮೇಲೆ ಇವತ್ತು ನಾವು ಹನ್ನೊಂದು ಪರ್ಸೆಂಟ್ದಿಂದ ಹದಿನೈದು ಪರ್ಸೆಂಟ್ ಒಳಗಾಗಿ ನಾವು ಅವ್ರಿಗೆ ಇಂಟ್ರೆಸ್ಟ್ ಮೇಲೆ ಸಾಲವನ್ನು ಕೊಡ್ತಾ ಇದ್ದೀವಿ. ಅಂದರೆ ಅವ್ರಿಗೆ ನಮ್ಮ ಓವರ್ಹೆಡ್ಸ್ ಮಾತ್ರ ಅವ್ರಿಗೆ ಹಾಕ್ತಾಯಿದ್ದೀವಿ, ನಮ್ಮ ಎನ್ ಪಿ ಎದ್ದು ಮತ್ತು ಅಲ್ಲಿ ಸ್ಟಾಫ್ ಸ್ಯಾಲ್ರಿ, ಆ ಬಿಲ್ಡಿಂಗ್ ರೆಂಟು ಇಂಥವೇನು ಮಿನಿಮಮ್ ಏನು ಹಾಕಬೇಕು ಅದನ್ನು ಅಷ್ಟರ ಮೇಲಿಂದ ಮಾಡ್ತಾಯಿದ್ದೀವಿ. ಈ ಬ್ಯಾಂಕನ್ನು ಪ್ರಾಫಿಟ್ ಮೇಕಿಂಗ್ ಬ್ಯಾಂಕ್ ಅಂತೇಳಿ ನಾವು ಪ್ರಾರಂಭ ಮಾಡಲಿಲ್ಲ. ಇದೊಂದು ಜನರಿಗೆ ಸಹಕಾರಿ ಆಗಬೇಕು, ಈ ಬ್ಯಾಂಕು ಬೆಳಿಬೇಕು, ಬ್ಯಾಂಕಿನ ಜೊತೆಗೆ ಸಾಲ ತೆಗೆದುಕೊಂಡಂಥವ್ರು ಇದನ್ನು ಮಾಡಬೇಕು. ಸಾಲ ಕೊಡುವಂಥವ್ರು, ಸಾಲ ತೊಗೊಂಡಂಥವ್ರ ಮನಸ್ಸಲ್ಲಿ ಇದು ನಾವು ಬಡ್ಡಿ ಕೊಡ್ತೀವಿ ಅನ್ನೋಂಥ ಭಾವನೆ ಅವ್ರು ಬರಬಾರ್ದು. ಇದು ಪ್ರತಿಫಲ ನಾವು ತೊಗೊಂಡದಕ್ಕೆ ಅವರು ತಿರುಗಿ ಬ್ಯಾಂಕಿಗೆ ಒಂದು ಸಹಕಾರ ಮಾಡಿರುವಂಥ ಮನೋಭಾವದಿಂದ ಅವರು ಇದನ್ನು ತಿರುಗಿ ಇಂಟ್ರೆಸ್ಟ್ ರೂಪದಲ್ಲಿ ಅವ್ರು ಕೊಡ್ತಾರೆ. ಯಾವುದೇ ರೀತಿಯಿಂದ ನಮ್ಮಲ್ಲಿ ಸಾಲ ತೊಗೊಂಡವ್ರಿಗೆ ಹ್ಯಾರಾಸ್ಮೆಂಟ್ ಮಾಡೋದಾಗಲಿ ಅಥವಾ ಅವ್ರಿಗೆ ತೊಂದರೆ ಕೊಡುವಂಥದ್ದಾಗಲಿ ಇರುವುದಿಲ್ಲ. ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ನಮ್ಮಲ್ಲಿ ಬ್ಯಾಂಕಿನ ವಸೂಲಿ ವಸೂಲಾತಿ ಆಗಿದೆ. ಅಂದರೆ N P A less than one percent total ಬ್ಯಾಂಕ್ನಲ್ಲಿ ನಾವು ಕೊಟ್ಟಿರುವಂಥ ಸಾಲದ N P A less than one percent ಇರ್ತಾ ಇರೋದ್ರಿಂದ ಒಳ್ಳೆ ರೀತಿಯಿಂದ ನಮ್ಮ ಸ ಬ್ಯಾಂಕಿನ ಸಿಬ್ಬಂದಿಗಳು ಮತ್ತು ಇಲ್ಲಿ ವ್ಯವಹಾರ ಮಾಡುವಂಥವ್ರ ಜೊತೆಗೆ ಒಂದು ಒಳ್ಳೆಯ ಸಂಬಂಧ ಇರ್ತಾ ಇರೋದ್ರಿಂದ ಆ ವಸೂಲಾತಿನೂ ಸಹಿತ ಸರಿಯಾದ ಟೈಮಿಗೆ ಆಗ್ತಾಯಿದೆ.
ಅರವತ್ತೆಂಟರಲ್ಲಿ ಈಗ ಎಟ್ ಪ್ರೆಸೆಂಟ್ ಕಲ್ಯಾಣ ಕರ್ನಾಟಕದಾಗ ಎಷ್ಟು ಅದಾವೆ ಸರ್?
ಕಲ್ಯಾಣ ಕರ್ನಾಟಕದಲ್ಲಿ ಮೂರು ಇರ್ಬೋದು,
ಈ ಹೊಸ ಶೇರ್ಗಳಿಗೆ ಸರ್, ಹೊಸ ಶೇರ್ಗಳಿಗೆ ಹೊಸ ಶೇರ್ಗಳು.
ಕೊಪ್ಪಳದಲ್ಲಿದೆ. ಹಾಂ, ಇನ್ನೊಂದು ನಮ್ಮ ಬ್ಯಾಂಕ್ದಲ್ಲಿ ಯಾರು ಶೇರ್ ಹೋಲ್ಡರ್ಸ್ ಇದ್ದಾರೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಡಿವಿಡೆಂಡ್ ಕೊಟ್ಟಿರುವಂಥ ಬ್ಯಾಂಕು ವಿಜಯ ಸೌಹಾರ್ದ. ಇಪ್ಪತ್ತೈದು ಪರ್ಸೆಂಟ್ ಡಿವಿಡೆಂಡ್ ಕೊಟ್ಟಿದ್ದಾರೆ ಲಾಸ್ಟ್ ಸೆವೆಂಟೀನ್ ಇಯರ್ಸ್ ಇದರಲ್ಲಿ ಶೇರ್ ಹೋಲ್ಡರ್ಸ್ ಮೇಲೆ. ಮತ್ತು ಪ್ರತಿ ಹದಿನೇಳು ವರ್ಷ ಪ್ರಾಫಿಟ್ದಲ್ಲಿದೆ, ಯಾವುದೇ ಒಂದು ವರ್ಷನೂ ಸಹಿತ ನೆಗೆಟಿವ್ದಲ್ಲಿ ಬ್ಯಾಲೆನ್ಸ್ ಶೀಟ್ ಯಾವಾಗಲೂ ಇಲ್ಲ.
ಶೇರ್ ಶೇರ್ ಹೋಲ್ಡರ್ಸ್ ಎಷ್ಟಿದ್ದಾರೆ ಮತ್ತೆ ಹೊಸ ಶೇರ್ ಹೋಲ್ಡರ್ಸ್ ಏನಾದರೂ ಆಗ್ಬೋದಾ ಸರ್?
ಹೊಸ ಶೇರ್ ಹೋಲ್ಡರ್ಸದ್ದು ಇಲ್ಲಿ ತನಕ ಆಗಿರುವಂಥ ಶೇರ್ ಹೋಲ್ಡರ್ಸ್ಗಳ ಸಂಖ್ಯೆ ಒಂದು ಪ್ರಿಂಟೆಡ್ ಕೊಡ್ತೀನಿ ನಿಮಗೆ. ಅಂಕಿ ಅಂಶ ತಪ್ಪಾಗಬಾರ್ದು.
Members two lakhs, two lakhs members.
ಎಷ್ಟಿದ್ದಾರೆ? ಎರಡು ಲಕ್ಷ ಮೆಂಬರ್ಗಳು ಇಲ್ಲಿವರೆಗೆ ಇಪ್ಪತ್ತು ಕೋಟಿ ಶೇರ್ ಹೋಲ್ಡರ್ಸ್ ಇದ್ದಾರೆ.
ಇಪ್ಪತ್ತು ಕೋಟಿ ಶೇರ್.
ಅಂದರೆ ಶೇರ್ದಲ್ಲಿ ಡಿಪ್ ಠೇವಣಿಗಳು ಬೇರೆ, ಶೇರ್ ಹೋಲ್ಡರ್ಸ್ ಬೇರೆ. ಠೇವಣಿ ಇರುವಂಥದ್ದು ಮೂರು ಸಾವಿರ ಕೋಟಿ ಹತ್ರ ಇದೆ. ಅದರ ಶೇರ್ ಹೋಲ್ಡರ್ಸು ಇಪ್ಪತ್ತು ಕೋಟಿ ಇದ್ದಾರೆ, ಎರಡು ಲಕ್ಷ ಜನ ಇದ್ದಾರೆ. ಈ ಹೊಸದೊಂದು ಮೊನ್ನೆ ಒಂದು ಸ್ಕೀಮ್ ಮಾಡಿದ್ದೀವಿ. ಎಷ್ಟು ಬಂದಿದೆ? ಹತ್ತು ಹತ್ತು ಕೋಟಿ ಇಲ್ಲ, ಹತ್ತು ಕೋಟಿ ರೂಪಾಯಿ ಶೇರ್ ತಗೊಳ್ಳಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ ಒಂದು ತಿಂಗಳಿಂದ.
ಹತ್ತು ಕೋಟಿ ಸರ್.
ಒಬ್ಬರಿಗೆ ಐದೇ ಲಕ್ಷ ರೂಪಾಯಿ ಒಂದು ಕುಟುಂಬದಲ್ಲಿ, ಒಂದು ಕುಟುಂಬದಲ್ಲಿ ನಾಲ್ಕು ಜನ ಇದ್ದರೂ ಸಹಿತ ನಾವು ನಾಲ್ಕು ಇಪ್ಪತ್ತು ಲಕ್ಷ ಕನ್ಸಿಡರ್ ಮಾಡಿಲ್ಲ, ಐದು ಲಕ್ಷ ರೂಪಾಯಿ ಕನ್ಸಿಡರ್ ಮಾಡಿ ಹತ್ತು ಕೋಟಿ ರೂಪಾಯಿಗೆ ನಾವು ಶೇರ್ ಹೋಲ್ಡರ್ಸ್ ಅದು ಕಾಲ್ಫರ್ ಮಾಡಿದರೆ ನೂರ ಐವತ್ತು ಕೋಟಿ ರೂಪಾಯಿ ಅಪ್ಲಿಕೇಶನ್ ಬಂದಿದೆ. ಅಂದ್ರೆ ಒನ್ is to fifteen. ಅದರಲ್ಲಿ ರಿಕ್ವೆಸ್ಟ್ ಮಾಡಿ ನಮ್ಮ ಟಾರ್ಗೆಟ್ ಬರೀ ಹತ್ತು ಕೋಟಿ ಅಷ್ಟೇ ಇದೆ, ಅದ್ರ ಸಲ ನೀವೇ ಯಾರ ಹೆಸರು ಕೊಡ್ತೀರಿ ಕೊಡ್ರಿ, ಒಂದು ಫ್ಯಾಮ್ಲಿದಲ್ಲಿ ಜಾಸ್ತಿ ಇದ್ರು ಸಹಿತ ಅಂತೇಳಿ ಅವ್ರು ಕಡಿಮೆದಲ್ಲಿ ತೊಗೊಂಡಿವಿ. ಮಿನಿಮಮ್ ಸಿಕ್ಸ್ಟೀನ್ ಪರ್ಸೆಂಟ್ ಆ ಶೇರ್ ಹೋಲ್ಡರ್ಗೆ ಡಿಪ್ ಡಿವಿಡೆಂಡ್ ಕೊಡ್ತೀವಿ ಮಿನಿಮಮ್. ಇಲ್ಲಿ ತನಕ ಕೊಟ್ಟಿರುವಂಥದ್ದು ಟ್ವೆಂಟಿ ಫೈವ್ ಪರ್ಸೆಂಟ್.
ಇಲ್ಲಿ ಕಲ್ಯಾಣ ಕರ್ನಾಟಕದ ಎಲ್ಲಿ ಸರ್? ಕೊಪ್ಪಳ.
ಕಲ್ಯಾಣ ಕರ್ನಾಟಕದಲ್ಲಿ ಈಗಾಗಲೇ ಕೊಪ್ಪಳದಲ್ಲಿದೆ, ಎಲ್ಲಿ ಮುಂಡರ್ಗಿಯಲ್ಲಿದೆ,
ಮುಂಡರಗಿ, ಮುಂಡರಗಿ, ಬಿಜಾಪುರ.
ಬಿಜಾಪುರ ನಮ್ಮ ಕಲ್ಯಾಣ ಕರ್ನಾಟಕ ಬರಲ್ಲ.
ಇದು ಬರಲ್ಲ.
ಹಾಂ ಸರ್, ಈಗ ಇವತ್ತು ಟೋಟಲ್ ಆಗಿ ನಮ್ಮ ಏನು ಕಲ್ಯಾಣ ಕರ್ನಾಟಕದಲ್ಲಿ ಕನಿಷ್ಠ ಐವತ್ತು ಬ್ರಾಂಚ್ಗಳನ್ನು ಬರುವಂಥ ಒಂದು ವರ್ಷದಲ್ಲಿ ಮಾಡ್ತೀವಿ, ಹೆಚ್ಚು ಕಾನ್ಸಂಟ್ರೇಷನ್ ಮಾಡಿ.
ಅಲ್ಲ, ಈ ಕಲಬುರಗಿಯಲ್ಲಿ ಎಲ್ಲಿ ಓಪನ್ ಮಾಡ್ತಿದ್ದಾರೆ, ಯಾವಾಗ ಓಪನ್ ಮಾಡ್ತಾರೆ,
ಸರ್, ಕಲಬುರಗಿಯಲ್ಲಿ ನಾಳೆ ನಾವು ಓಪನ್ ಮಾಡ್ತಾ ಇದ್ದೀವಿ.
ಎಲ್ಲಿ ಯಾವ ಪ್ಲೇಸ್ ಹೇಳಿದ್ರೆ?
ಇದು ಪ್ಲೇಸ್ ಇದೆ, ನಿಮ್ಗೆ ಕಾರ್ಡ್ ಕೊಡ್ತೇನೆ ಸರ್. ವೆಂಕಟೇಶ್ ಯರಗೋಳ್ ಮಂಗಲ್ ಕಾರ್ಯಾಲಯ, ಶ್ವೇತಾ ಡೆಂಟಲ್ ಹಾಸ್ಪಿಟಲ್, ಹೋಟೆಲ್ ಅನಂತ್ ಆಮಂತ್ರಣ ಹತ್ತಿರ,
ಇಲ್ಲ, ಸ್ಥಳ ಇದು ಬ್ರಾಂಚ್ ಸ್ಥಳ ಇದು ಕಾರ್ಯಕ್ರಮ.
ಜೇವರ್ಗಿ ರೋಡ್, ಜೇವರ್ಗಿ.
ರಾಮ ಮಂದಿರ್ ರೋಡ್, ಕಲಬುರಗಿ.
ಅದು ಫಂಕ್ಷನ್ ಸರ್.
ಇಲ್ಲ,
ಇಲ್ಲ,
ಬ್ರಾಂಚ್.
ಇದು ಬ್ರಾಂಚ್ ಇರುವಂಥದ್ದು.
ಫಂಕ್ಷನ್ ಎರುವ ಕಲ್ಯಾಣ ಮಂಟಪ.
ಫಂಕ್ಷನ್ ಪ್ಲೇಸ್ ಇರೋದು ವೆಂಕಟೇಶ್ವರ್ ಯರಗೋಳ್ ಮಂಗಲ್ ಕಾರ್ಯಾಲಯ. ಇಲ್ಲಿ ಬ್ಯಾ ಕಲಬುರಗಿದಲ್ಲೇ ಇನ್ನೊಂದು ಬ್ರಾಂಚನ್ನು ಮೂರು ತಿಂಗಳ ಒಳಗಾಗಿ ಮಾಡ್ತೀವಿ. ಆಮೇಲೆ ದೊಡ್ಡ ದೊಡ್ಡ ಪ್ಲೇಸ್ ಇರೋದ್ರಿಂದ ಎಲ್ಲ ತಾಲೂಕು ಮಟ್ಟದಲ್ಲಿ ಒಂದೊಂದು ಮಾಡ್ತಾಯಿದ್ದೀವಿ.
ನಿರಾಣಿ ಸರ್, ನೀವು ಉಸ್ತುವಾರಿ ಸಚಿವರಿದ್ದಾಗ ಹೇಳಿದ್ರಿ ಈ ಕಡೆ ಕೈಗಾರಿಕೆಗಳು ಬೆಳಿಬೇಕು, ಅದು ಮಾಡ್ಬೇಕು ಅಂತೇಳಿ. ನೀವೇ ಕೈಗಾರಿಕೆ ಮಾಡ್ತೀನಿ ಅಂತ ಹೇಳಿದ್ರಿ. ಅದು ಬಿಟ್ಟು ಒಂದ್ಸಲ ಬ್ಯಾಂಕ್ ತೊಗೊಂಬರ್ತಿದಾರೆ.
ಬ್ಯಾಂಕಿನ.
ಕೈಗಾರಿಕೆ ತರೋಕೆ ಏನಾದ್ರು ಹೊಸ ಪ್ಲಾನ್ ನಿಮ್ದು?